ಗಾಳ ಇವ್ರು ಹಾಕ್ತಿದ್ದಾರೋ, ಅವರೇ ಗಾಳ ಬಿಡಿ ನಾವು ಕಚ್ಕೊಳ್ತೀವಿ ಅಂತ ಇವರೇ ಹೇಳ್ತಿದ್ದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಬಾಂಬೆ ಬಾಯ್ಸ್ ಟೀಮ್ನಲ್ಲಿ ಬಿಜೆಪಿ ಬೆಂಬಲದ ತಾಳ ತಪ್ಪಿದೆ ಅಂತ ಊರ್ ತುಂಬಾ ಡಂಗೂರ ಸಾರಿದೆ. ಲೋಕ ಸಮರದಲ್ಲಿ ಪ್ರತಿಷ್ಠೆಯ ಪಣ ತೊಟ್ಟಿರೋ ಸಿದ್ದು ಡಿಕೆ ಬರೋರ್ ಬರ್ಲಿ, ಒಟ್ನಲ್ಲಿ ಇಪ್ಪತ್ ಬರ್ಲಿ ಅಂತ ನಿರ್ಧರಿಸಿದ್ದಾರಾ ಗೊತ್ತಿಲ್ಲ. ಆದ್ರೆ ಸದ್ಯ ಇಡೀ ದಿನದ ಬೆಳವಣಿಗೆ ನೋಡಿದ್ರೆ ಹದಿನೇಳರಲ್ಲಿ ಒಂದಷ್ಟು ಮಂದಿಯಂತೂ ಏನೋ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಪೂರಕವಾಗೇ ಇತ್ತು.
ಶೀಘ್ರವೇ ಬಾಂಬೆ ಬಾಯ್ಸ್ ‘ಕಾಂಗ್ರೆಸ್’ ವಾಪ್ಸಿ. ಕೈಕೊಟ್ಟು ಕಮಲ ಹಿಡಿದವರಿಗೆ ಮತ್ತೆ ಗಾಳ. ಕರ್ನಾಟಕ ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತು ಸೀಟ್ ಗೆಲ್ಲಲೇಬೇಕು, ಮತ್ತೆ ಕೇಂದ್ರದಲ್ಲಿ ಅಧಿಕಾರ ಹಿಡಿಯಲೇಬೇಕು. ಹೀಗಂತ ಹೈಕಮಾಂಡ್ ತಾಕೀತು ಮಾಡಿದ್ದೇ ಮಾಡಿದ್ದು. ಕಾಂಗ್ರೆಸ್ ನಾಯಕರು ತೋಳೇರಿಸಿಕೊಂಡು ನಿಂತಿದ್ದಾರೆ. ಗೆಲ್ಲೋ ಘಟಾನುಘಟಿಗಳನ್ನ ಹುಡುಕ್ತಿದ್ದಾರೆ. ಅವರು ಕಾಂಗ್ರೆಸ್ನಲ್ಲಾದರೂ ಸರಿ, ಬೇರೆ ಪಕ್ಷದಲ್ಲಿದ್ರೂ ಸರಿ, ಎತ್ತಾಕೊಂಡು ಬಂದು ಟಿಕೆಟ್ ಕೊಟ್ಟು ಗೆಲ್ಲಿಸಬೇಕು ಅಂತ ಸಿದ್ದು ಡಿಕೆ ನಿರ್ಧರಿಸಿದಂತೆ ಕಾಣುತ್ತಿದೆ. ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿ ಅಲ್ಲಿ ಗೆದ್ದು ಮಂತ್ರಿಗಾದಿ ಪಡೆದು ಈಗ ವಿಪಕ್ಷದ ಸೀಟ್ನಲ್ಲಿ ಕುಳಿತಿರೋ ಬಾಂಬೆ ಬಾಯ್ಸ್ ಅನ್ನ ಸೆಳೆಯಲು ಕಾಂಗ್ರೆಸ್ ಹವಣಿಸ್ತಿದೆಯಂತೆ. ಅದಕ್ಕೆ ಪೂರಕ ಎಂಬಂತೆ ಕೈ ನಾಯಕರೇ Operation Congress ಸುಳಿವು ನೀಡಿದ್ದಾರೆ.
ಪಾರ್ಟಿ ನಮಗೆ ಕೆಲವು ಸಂದರ್ಭದಲ್ಲಿ ನಮ್ಮದು ಎಕ್ಸಿಸ್ಟೆನ್ಸ್ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಪಾರ್ಟಿ ಶಕ್ತಿನ ನಾವು ಮಾಡ್ಕೊಳ್ಬೇಕು. ಜೊತೆಗೆ ಭಾಳ ಜನ ಕಾರ್ಯಕರ್ತರು, ದೊಡ್ಡ ಲೀಡರ್ಗಳು ಬೇಡ, ಕಾರ್ಯಕರ್ತರೆಲ್ಲ ಭಾಳ ಜನ ನಮ್ಮ ಪಾರ್ಟಿಗೆ ಸೇರೋಕ್ಕೆ ಮುಂದೆ ಬಂದಿದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಏನು ಒಳ್ಳೇದಾಗ್ತದೆ ಆ ಕೆಲಸ ನಾವು ಮಾಡ್ತೀವಿ.
ಬರೋರಿದ್ರೆ ನಾವು ಅದನ್ನ ನಮ್ಮ ಅಧ್ಯಕ್ಷರಿಗಾಗಲೇ ಹೇಳಿದ್ದಾರೆ, ಪರಿಶೀಲನೆ ಮಾಡಿ ನಾವು ತಗೊಳ್ತೀವಿ ಅಂತೇಳಿ. ಕಾಂಗ್ರೆಸ್ಸಿನ ಐಡಿಯಾಲಜಿ ಮೇಲೆ ನಂಬಿಕೆ ಇದ್ದು, ಕಾಂಗ್ರೆಸ್ಸಿನ ಮೇಲೆ ನಂಬಿಕೆ ಇದ್ದು, ಕಾಂಗ್ರೆಸ್ ಲೀಡರ್ಶಿಪ್ ಮೇಲೆ ನಂಬಿಕೆ ಇದ್ದು ಬರೋರಾದ್ರೆ ಕೆಲಸ ಮಾಡ್ತೀವಿ ಕಾಂಗ್ರೆಸ್ಸಿಗೆ ಅಂತಂದ್ರೆ ತಪ್ಪು.
ಯಾರೇ ಪಕ್ಷಕ್ಕೆ ಬಂದರೂ ಸ್ವಾಗತ ಇದೆ. ಬಟ್ ನನಗೆ ಪ್ರಾಥಮಿಕವಾಗಿ ನನಗೆ ಯಾವ ವಿಚಾರನೂ ಗೊತ್ತಿಲ್ಲ. ಯಾರೇ ಪಕ್ಷಕ್ಕೆ ಬಂದ್ರೆ ಅದನ್ನ ಪಕ್ಷ ಕೂಡ ಸ್ವಾಗತ ಮಾಡ್ತದೆ. ಅದು ಪಕ್ಷದ ಸೇರ್ಸ್ಕೋಬೇಕಾ ಬೇಡವಾ ಅನ್ನೋ ವಿಚಾರನ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನೋವೇ, ಒಂದು ವೇಳೆ ರಾಜಕೀಯ ನಿವೃತ್ತಿ ಪಡೆಯುತ್ತೇನೆಯೇ ಹೊರತು ಮತ್ತೆ ಕಾಂಗ್ರೆಸ್ ಸೇರಲ್ಲ ಅಂತ ಮಾಜಿ ಮಂತ್ರಿ ಮುನಿರತ್ನ ಗುಡುಗಿದ್ದಾರೆ. ಸಿಟಿ ರವಿ ಯಾರೂ ಪಕ್ಷ ಬಿಡಲ್ಲ ಅಂದ್ರು.
ಹದಿನೇಳು ಜನದಲ್ಲಿ ಯಾರು ಹೋಗ್ತಾರೋ ನನಗೆ ಗೊತ್ತಿಲ್ಲ. ನಾನಂತೂ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗಲ್ಲ. ನಾನು ವಿರೋಧ ಪಕ್ಷವಾಗಿ ಐದು ವರ್ಷ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಕೆಲಸ ಮಾಡ್ತೀನಿ. ರಾಜಕೀಯ ನಿವೃತ್ತಿ ಹೊಂದುತ್ತೀನಿ, ಬೇಕಾದರೆ ನಾನು ಬಿಜೆಪಿ ಬಿಟ್ಟು ಹೋಗಲ್ಲ.
ಅಪನಂಬಿಕೆ ಬಂದ್ಬಿಟ್ರೆ ಮನಸ್ಸಿನಲ್ಲಿ ಎಲ್ಲರ ಬಗ್ಗೆನೂ ಅನುಮಾನ, ಅಪನಂಬಿಕೆಯಿಂದ ನೋಡಬೇಕಾಗತ್ತೆ. ನಾನು ಆ ರೀತಿ ಯಾರನ್ನೂ ಅನುಮಾನ ಮತ್ತು ಅಪನಂಬಿಕೆಯಿಂದ ನೋಡೋದಕ್ಕೆ ಬಯಸೋದಿಲ್ಲ. ಆ ಥರ ಯಾರು ಹೋಗ್ತಾರೆ ಅಂತನ್ನುವಂಥ ಮಾಹಿತಿ ನನಗಂತೂ ಬಂದಿಲ್ಲ.
ಸದ್ಯಕ್ಕೆ ಬಿಜೆಪಿ ಪಾಳೆಯವನ್ನ ಹೊರತುಪಡಿಸಿ ಆಚೆ ಇರೋ ಕೆಲವರ ಹೆಸರು ಕೂಡ ಕಾಂಗ್ರೆಸ್ ಪಾಳೆಯದ ಒಳಗೆ ಹೋಗುವವರ ಪಟ್ಟಿಯಲ್ಲಿ ಕೇಳೋಕೆ ಕಾಣೋಕೆ ಸಿಗ್ತಾ ಇದೆ. ಹಾಗಾದ್ರೆ ಯಾರ್ಯಾರ ಸುತ್ತ ಈ ಆಪರೇಷನ್ ಹಸ್ತದ ಒಂದು ಲೆಕ್ಕಾಚಾರಗಳು ಕೇಳೋಕ್ ಸಿಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಮೊದಲ ಹೆಸರು ಎಚ್ ವಿಶ್ವನಾಥ್ ಅವರದು. ಪರಿಷತ್ ಸದಸ್ಯರು ಕಳೆದ ಭಾನುವಾರವಷ್ಟೇ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾವುದೋ ಗಳಿಗೆಯಲ್ಲಿ ಪಕ್ಷ ಬಿಡಬೇಕಾಗಿ ಬಂತು, ಆದ್ರೆ ನಾನು ಮತ್ತೆ ಕಾಂಗ್ರೆಸ್ನಿಂದಲೇ ಟಿಕೆಟ್ ಅನ್ನ ನಿರೀಕ್ಷೆ ಮಾಡ್ತಿದ್ದೀನಿ ಅನ್ನೋ ಓಪನ್ ಸ್ಟೇಟ್ಮೆಂಟ್. ಕಾಂಗ್ರೆಸ್ನಲ್ಲಿ ಪದೇ ಪದೇ ಗುರುತಿಸ್ಕೊಳ್ತಾ ಇದ್ದಾರೆ ಹಳ್ಳಿ ಹಕ್ಕಿ. ಮೈಸೂರು ಕೊಡಗು ಲೋಕಸಭಾ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಹೀಗಾಗಿ ಆಪರೇಷನ್ ಹಸ್ತದ ಭಾಗವಾಗಿ ವಿಶ್ವನಾಥ್ ಅವರ ಸ್ಥಾನಮಾನ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಸದ್ಯದ ಕುತೂಹಲ. ಮತ್ತೊಬ್ಬ ನಾಯಕನ ಹೆಸರು ಕೇಳೋಕ್ ಸಿಗ್ತಾ ಇರೋದು ರೋಷನ್ ಬೇಗ್, ಮಾಜಿ ಶಿವಾಜಿನಗರದ ಶಾಸಕರು, ಮಾಜಿ ಶಾಸಕರು. ಇನ್ನು ಕಾಂಗ್ರೆಸ್ನಿಂದ ಅವರನ್ನ ದೂರ ಇಡ್ಲಾಗಿತ್ತು. ಅವರು ಕೂಡ ಒಂದ್ ಹೆಜ್ಜೆ ಬಿಜೆಪಿ ಕಡೆಗೆ ಇಟ್ಟಿದ್ರು, ಸೇರೋ ಪ್ರಯತ್ನ ಮಾಡಿದ್ರಾದ್ರೂ ಕೂಡ ಬಿಜೆಪಿಯನ್ನ ಸೇರ್ಪಡೆಗೊಳ್ಳಲಿಲ್ಲ. ಆದ್ರೆ ಈಗ ಮತ್ತೆ ಕಾಂಗ್ರೆಸ್ನಲ್ಲೇ ಸಕ್ರಿಯವಾಗಿ ಗುರುತಿಸ್ಕೊಳ್ತಾ ಇದ್ದಾರೆ ರೋಷನ್ ಬೇಗ್. ಮೊನ್ನೆ ಮೊನ್ನೆ ಅಷ್ಟೇ ಬೆಂಗಳೂರಿನಲ್ಲಿ ನಡೆದ ಮೈತ್ರಿಕೂಟಗಳ ಮೀಟಿಂಗ್ ಸಂದರ್ಭದಲ್ಲಿ ಗೆಸ್ಟ್ಗಳ ಜೊತೆಯಲ್ಲಿ ಕಾಣಿಸ್ಕೊಂಡ್ರು ಕೂಡ, ಆದ್ರೆ ಮೀಟಿಂಗಿಗೆ ಹೋಗಿರ್ಲಿಲ್ಲ. ರೋಷನ್ ಬೇಗ್ ಅವರು ಕೂಡ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಕಾಂಗ್ರೆಸ್ನ ಹತ್ತಿರ ಹತ್ತಿರ ಹೋಗ್ತಿದ್ದಾರೆ ಅನ್ನೋದಕ್ಕೆ ಪೂರಕವಾದ ಬೆಳವಣಿಗೆಗಳು ಕಾಣೋಕ್ ಸಿಗ್ತಾ ಇದೆ. ಮತ್ತೊಬ್ಬ ನಾಯಕನ ಹೆಸರು, ಅದರಲ್ಲೂ ಈ ಬಾಂಬೆ ಟೀಮ್ ನಲ್ಲಿ ಗುರುತಿಸಿಕೊಂಡವರು ಹಾಗೆ ಬಿಜೆಪಿಯಲ್ಲಿ ಸದ್ಯಕ್ಕಿರುವವರು ಮಾಜಿ ಸಚಿವರು ಕೂಡ ಎಸ್ ಟಿ ಸೋಮಶೇಖರ್, ಹಾಲಿ ಯಶವಂತಪುರ ಲೋಕ್ ವಿಧಾನಸಭಾ ಕ್ಷೇತ್ರದ ಶಾಸಕರು. ಈ ಆಪರೇಷನ್ ಟಾಕ್ ಇನ್ಫ್ಯಾಕ್ಟ್ ಶುರುವಾಗ್ಲಿಕ್ಕೆ ಕಾರಣವೇ ಇವರ ಸ್ಟೇಟ್ಮೆಂಟ್. dk shivakumar ಅವರನ್ನ ಹಾಡಿ ಹೊಗಳಿದ್ದು, ಅದಾದ ನಂತರದಲ್ಲಾದ ಬೆಳವಣಿಗೆಗಳು ನಾವು ಗಮನಿಸ್ತಲೇ ಬಂದಿದ್ದೀವಿ. ಇತ್ತ ಕಾಂಗ್ರೆಸ್ ಪಾಳ್ಯದಲ್ಲೂ ಕೂಡ ಒಕ್ಕಲಿಗ ನಾಯಕರನ್ನ ಹುಡುಕಾಡ್ತಾ ಇರೋದು, ಅದೇ ಸಂದರ್ಭದಲ್ಲಿ ಎಸ್ ಟಿ ಸೋಮಶೇಖರ್ ಅವರ ಒಲವು ಕಾಂಗ್ರೆಸ್ ಕಡೆಗೆ ಇದೆಯಾ ಅನ್ನೋ ರೀತಿಯ ಪೂರಕ ಬೆಳವಣಿಗೆಗಳು, ಇದನ್ನೆಲ್ಲ ಗಮನಿಸಿದಾಗ ಕೈ ಹಿಡಿದ್ರೆ ಇನ್ ಕೇಸ್ ಏನಾದ್ರೂ ಸೋಮಶೇಖರ್ ಅವರು ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೇ ಆದ್ರೆ ಬೆಂಗಳೂರು ಉತ್ತರ ಟಿಕೆಟ್ ನೀಡುವ ಸಾಧ್ಯತೆ ಇದೆ. ಮತ್ತೊಬ್ಬ ನಾಯಕನ ಹೆಸರು ಪ್ರಸ್ತಾಪ ಆಗ್ತಾ ಇರೋದು ಭೈರತಿ ಬಸವರಾಜ್ ಅವರದು, ಕೆ ಆರ್ ಪುರಂನ ಶಾಸಕರು. ಕಾಂಗ್ರೆಸ್ ಸೇರಲ್ಲ ಅಂತ ಹೇಳಿ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ಟಿದ್ದಾರೆ ಭೈರತಿ ಬಸವರಾಜ್. ಆದ್ರೆ ಭೈರತಿ ಅವರನ್ನ ಸೆಳೆಯೋಕೆ ತೆರೆ ಮರೆಯಲ್ಲೇ ಪ್ರಯತ್ನಗಳು ನಡೀತಾ ಇದೆ. ಈ ಯತ್ನ ಸಫಲವಾಗಿದ್ದೇ ಆದಲ್ಲಿ ಭೈರತಿ ಬಸವರಾಜ್ ಅವರು ಕೂಡ ಬಹುತೇಕ ಈ ಆಪರೇಷನ್ ಹಸ್ತಕ್ಕೆ ಒಳಗಾಗುವ ಸಾಧ್ಯತೆಗಳು ದಟ್ಟವಾಗ್ತಾ ಹೋಗುತ್ತೆ. ಇನ್ನು ಮತ್ತೊಬ್ಬ ನಾಯಕ ಶಿವರಾಮ್ ಹೆಬ್ಬಾರ್ ಬಾಂಬೆ ಟೀಮ್ನಲ್ಲಿ ಗುರುತಿಸಿಕೊಂಡವರು. ಚುನಾವಣೆ ಮುಂಚೆನೆ ಇವರು ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನೋ ಚರ್ಚೆ ನಡೀತಾ ಇತ್ತು. ಇನ್ಫ್ಯಾಕ್ಟ್ ಕಾಂಗ್ರೆಸ್ ಮೊದಲ ಪಟ್ಟಿಯಲ್ಲಿ ಇವರು ಪ್ರತಿನಿಧಿಸುವ ಕ್ಷೇತ್ರ ಯಲ್ಲಾಪುರ, ಅಲ್ಲಿಗೆ ಕ್ಯಾಂಡಿಡೇಟ್ ಅನ್ನ ಅನೌನ್ಸೇ ಮಾಡಿರ್ಲಿಲ್ಲ. ಕಾಂಗ್ರೆಸ್ಗೆ ಬರಬಹುದು ಇವರು ಅನ್ನೋ ನಿರೀಕ್ಷೆ ಅದಕ್ಕೆ ಕಾರಣ ಅಂತ ಕೂಡ ಚರ್ಚೆ ಆಗಿತ್ತು. ಮಾಜಿ ಕಾರ್ಮಿಕ ಮಂತ್ರಿಗೆ ಕಾಂಗ್ರೆಸ್ ಗಾಳ ಹಾಕ್ತಿದೆಯಂತೆ. ಹೆಬ್ಬಾರ್ ಕೈ ಹಿಡಿದ್ರೆ ಚುನಾವಣೆಯಲ್ಲಿ ಲಾಭ ಆಗತ್ತೆ ಆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ಪಾಳ್ಯದಲ್ಲಿ. ಇದಾಗುತ್ತೋ ಇಲ್ವೋ ಸದ್ಯಕ್ಕೆ ರಾಜಕೀಯ ಪಡಸಾಲೆಯಲ್ಲಂತೂ ಈ ಚರ್ಚೆ ಜೋರಾಗಿ ನಡೀತಾ ಇದೆ. ಮತ್ತೊಂದ್ ಕಡೆ ಯಾರು ಬರ್ತಾರೋ ಬಿಡ್ತಾರೋ ಅದು ಭವಿಷ್ಯದ ಪ್ರಶ್ನೆ ಆಯ್ತು. ವಾಸ್ತವದಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇದೆಯಾ ಅನ್ನೋ ಪ್ರಶ್ನೆಗೆ ಕೆ ಎಚ್ ಮುನಿಯಪ್ಪ ಅವರ ಹೇಳಿಕೆ ಕಾರಣವಾಗ್ತಿದೆ. ಅಧಿಕಾರ ಹಂಚಿಕೆ, ಸೀಟ್ ಫೈಟ್ ಕೇವಲ ಸಿಎಂ ಡಿಸಿಎಂ ನಡುವೆ ಮಾತ್ರ ಅಲ್ಲ, ಅರ್ಧ ಅವಧಿ ಆದ್ಮೇಲೆ ಮಿನಿಸ್ಟರ್ಗಳು ಕೂಡ ಕುರ್ಚಿ ಬಿಡ್ಲಿ ಅನ್ನೋ ನಿರೀಕ್ಷೆ ಕಾಂಗ್ರೆಸ್ ಪಾಳ್ಯದಲ್ಲಿ ಭುಗಿಲೆದ್ದಂತೆ ಕಾಣ್ತಿದೆ.
ಬಹುಮತದ ಕಾಂಗ್ರೆಸ್ ಸರ್ಕಾರದಲ್ಲಿ ಅಸಮಾಧಾನದ ಬುಗ್ಗೆಗಳು ಆಗಾಗ್ಗೆ ಸ್ಫೋಟವಾಗ್ತಾನೆ ಇದೆ. ಕೆಲವರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನೋ ಸಿಟ್ಟು, ಅಧಿಕಾರ ಸಿಕ್ಕಿದ್ರೂ ಬಯಸಿದ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಬೇಸರ, ಇನ್ನು ಕೆಲವರಿಗೆ ಮಂತ್ರಿಗಳಾಗಿಲ್ಲ ಅನ್ನೋ ಆಕ್ರೋಶ. ಎಲ್ಲಾ ಪಕ್ಷಗಳಲ್ಲೂ ಸರ್ಕಾರ ಬಂದಾಗ ಬೇಗುದಿ ಇದ್ದಿದ್ದೆ. ಆದರೆ ಬೇಗುದಿಗೆಲ್ಲ ಮದ್ದು ಅರಿಯಲು ಆಹಾರ ಸಚಿವ, ಹಿರಿಯ ನಾಯಕರು ಆಗಿರುವ ಕೆಎಚ್ ಮುನಿಯಪ್ಪ ಅಧಿಕಾರ ಹಂಚಿಕೆ ಸೂತ್ರ ಮುಂದಿಟ್ಟಿದ್ದಾರೆ.
ಕಾರ್ಯಕರ್ತರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಅವರಿಗೆ ನಾವು ನಾಮಿನೇಷನ್ ಮಾಡ್ತೀವಿ. ಎರಡೂವರೆ ವರ್ಷದ ನಂತರ ಮತ್ತೆ ಉಳಿದಂಥವ್ರಿಗೂ ಕೂಡ ಮಾಡ್ತೀವಿ. ಅಂದರೆ ಎರಡು ಭಾಗವನ್ನು ಮಾಡಿ ಕಾರ್ಯಕರ್ತರಲ್ಲಿ ಕೂಡ ಎರಡೂವರೆ ವರ್ಷ ಎರಡೂವರೆ ವರ್ಷ ಮಾಡ್ತೀವಿ ಅಂತ ಹೇಳಿದರು. ನಾವು ಕೂಡ ನನ್ನೂ ಸೇರಿಸಿ ಹೊಸದಾಗಿ ಈ ಸಾರಿ ನೂತನವಾಗಿರುವ ಸಚಿವರನ್ನು ಬಿಟ್ಟು ಉಳಿದ ಎಲ್ಲ ಸಚಿವರು ಕೂಡ ಇಲ್ಲಿವರೆಗೂ ಸಚಿವರೇ ಆಗದೇ ಇರುವಂಥಷ್ಟು ಸಾಕಷ್ಟು ಜನ ಇದ್ದಾರೆ, ಹಿರಿಯರಿದ್ದಾರೆ. ಅವಕಾಶ ಮಾಡಿಕೊಡೋದು ಒಳ್ಳೆಯದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ತಿಳಿಸಿದ್ದೆ. ಸೀಟುಗಳಿರೋದು ಮೂವತ್ನಾಲ್ಕು, ಜಾಸ್ತಿ ಮಾಡೋಕ್ಕಾಗಲ್ಲ. ನೂರ ಮೂವತ್ತೈದು ಜನ ಗೆದ್ದಿದ್ದೀವಿ. ಅದಾದಮೇಲೆ ಎರಡನೇ ಹಂತದಲ್ಲಿ ಒಂದಷ್ಟು ಜನ ಚೇರ್ಮನ್ಸು, ಒಂದಷ್ಟು ಜನ ಮಿನಿಸ್ಟ್ರು ಆದರೆ ಎಲ್ರಿಗೂ ಸಮಾಧಾನ ಮಾಡಿದಂಗೆ. ಯಾಕಂದರೆ ಎಲ್ಲ ಕಷ್ಟಪಟ್ಟು ಗೆದ್ದು ಬಂದಿರ್ತಾರೆ, ಡ್ಯೂಟಿ ಮಾಡಿರ್ತಾರೆ ಪಾರ್ಟಿಯಲ್ಲಿ. ಅವ್ರು ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರ್ದು, ಅವ್ರಿಗೂ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ಅಭಿಪ್ರಾಯ. ನಾನು ಆ ಕೆಲಸವನ್ನು ಮಾಡೋಕ್ಕೆ ತಯಾರು ಕೂಡ ಇದ್ದೀನಿ. ನಾನು ತಯಾರಿದ್ದೇ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಸ್ಥಾನವನ್ನು ತೀರ್ಮಾನ ಮಾಡೋದು ಹೈಕಮಾಂಡ್. ಹೈಕಮಾಂಡ್ ತೀರ್ಮಾನ ಮಾಡೋದಾದರೂ ನನ್ನ ವೈಯಕ್ತಿಕ ಸಲಹೆ ಅವರೆಲ್ಲರಿಗೂ ಒಂದು ಅವಕಾಶ ಆಗಲಿ ಅಂತ ನನ್ನ ಮನಸ್ಸಿಗೆ ಬಂತು, ನಾನು ಹೇಳಿದ್ದೀನಿ. ಆ ಕೆಲಸ ನಾನು ಮಾಡೋಕ್ಕೂ ತಯಾರಿದ್ದೀನಿ. ಮುಖ್ಯಮಂತ್ರಿ ಸಬ್ಜೆಕ್ಟ್ ಇಲ್ಲ, ಖಾಲಿ ಇಲ್ಲ, ಕುರ್ಚಿ ಕರೆಕ್ಟ್ ಆಗಿದೆ.
ಮುನಿಯಪ್ಪ ಅವರು ಕೊಟ್ಟಿರೋ ಸಲಹೆಗೆ ಕಾಂಗ್ರೆಸ್ನಲ್ಲಿ ಒಬ್ಬರಿಂದಲೂ ವಿರೋಧ ವ್ಯಕ್ತವಾಗ್ತಿಲ್ಲ.
ಅವರ ಅಭಿಪ್ರಾಯ ಹೇಳಿದ್ದಾರೆ. ಆ ಅಭಿಪ್ರಾಯ ತೀರ್ಮಾನ ಮಾಡೋರು ನಮ್ಮ ಎ ಐ ಸಿ ಸಿ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿದ್ದಾರೆ, ತೀರ್ಮಾನ ಮಾಡ್ತಾರೆ. ಆದರೆ ಬೇರೆಯವ್ರಿಗೂ ಅವಕಾಶ ಕೊಡೋದು ತಪ್ಪೇನಿಲ್ವಲ್ಲ.
ಸಾಕಷ್ಟು ಸುಮಾರು ಸಾರಿ ಹೇಳಿದ್ದೀವಿ, ನಮ್ಮ ಹಂತದಲ್ಲಿ ಎಲ್ಲೂ ಚರ್ಚೆ ಆಗಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಪದೇ ಪದೇ ಹೇಳಿದ್ದೀವಿ. ಅದೇನು ಡೆಲ್ಲಿ ಲೆವೆಲ್ನಾಗ ಆಗಿರ್ಬೋದು ಅಥವಾ ಆಗದೇ ಇರ್ಬೋದು, ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಡಿಸಿಷನ್ ತೊಗೊಳ್ಳೋಂಥ ಹಂತದಲ್ಲಿ ನಾವಿಲ್ಲ, ಡಿಸಿಷನ್ ತೊಗೊಳೋರು ಬೇರೆ ಡೆಲ್ಲಿಯಲ್ಲಿ ಇದ್ದಾರೆ.
ಹೈಕಮಾಂಡ್ಗೆ ಸಂಬಂಧಪಟ್ಟ ವಿಚಾರ. ಯಾಕಂದ್ರೆ ಮುನಿಯಪ್ಪ ಹೇಳಿದ್ರು ಬಿಟ್ಟರು ಅಂತಕ್ಕಿಂತ ಹೆಚ್ಚಾಗಿ ಹೈಕಮಾಂಡ್ ಅದನ್ನು ತೀರ್ಮಾನ ತಕ್ಕಂಥ.
ಅದ್ಯಾವ ಘಳಿಗೆಯಲ್ಲಿ ಚಲುವರಾಯಸ್ವಾಮಿ ಮಂತ್ರಿ ಆದ್ರೋ ಏನೋ, ಒಂದಾದ್ಮೇಲೆ ಒಂದು ಆರೋಪ ಅವ್ರ ಮೇಲೆ ಕೇಳೋಕ್ ಸಿಗ್ತಾನೆ ಇದೆ. ಅದರಲ್ಲೂ ಜೆಡಿಎಸ್ ನಾಯಕರಂತೂ ಹುಡುಕಿ ಹುಡುಕಿ ಕೃಷಿ ಸಚಿವರ ಮೇಲೆ ಮುಗಿ ಬೀಳ್ತಲೇ ಇದ್ದಾರೆ. ಇವತ್ತಂತೂ ಸಾಲು ಸಾಲು ಆರೋಪ ಒಟ್ಟೊಟ್ಟಿಗೆ ಮಾಡಿ ಮುಗಿಸಿದ್ದಾರೆ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಕೃಷಿ ಮಂತ್ರಿ ಸ್ಥಾನ ಅಲಂಕರಿಸುತ್ತಿದ್ದಂತೆ ಚಲುವರಾಯಸ್ವಾಮಿ ಮೇಲೆ ಹಲವು ಆರೋಪ ಕೇಳಿಬಂದಿವೆ. ಆ ಪಟ್ಟಿಗೆ ಮತ್ತೊಂದು ಆರೋಪ ಸೇರ್ಪಡೆಯಾಗಿದೆ. ಚಲುವರಾಯಸ್ವಾಮಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಅವರು ಬ್ಲ್ಯಾಕ್ ಮನಿ ವೈಟ್ ಮಾಡಿದ್ದಾರೆ ಅಂತ ಮಾಜಿ ಶಾಸಕ ಸುರೇಶ್ ಗೌಡ ಗಂಭೀರ ಆರೋಪ ಮಾಡಿದ್ದಾರೆ.
ಬೆಂಗಳೂರಿನಲ್ಲಿ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಇದೆ, ಅದು ಕೂಡ ಮೆಜೆಸ್ಟಿಕ್ನಲ್ಲಿದೆ. ಆ ಸೊಸೈಟಿಯಲ್ಲಿ ಬ್ಲ್ಯಾಕ್ ಮನಿಯನ್ನ ವೈಟ್ ಮಾಡಿದ್ದಾರೆ. ಆ ಹಣವನ್ನ ಥಿಯೇಟರ್ ಖರೀದಿಸೋಕೆ ಬಳಕೆ ಮಾಡುತ್ತಿದ್ದಾರೆ. ಬೆಳ್ಳೂರು ಕ್ರಾಸ್ ಪೆಟ್ರೋಲ್ ಬಂಕ್ ಮಾಲೀಕರ ಬಳಿ ಕಲೆಕ್ಷನ್ ಮಾಡುತ್ತಿದ್ದಾರೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡ ಬಾಂಬ್ ಸಿಡಿಸಿದ್ದಾರೆ.
ಈ ಜೇಡಿಗಳು ಏಡಿಗಳನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಎಷ್ಟೆಷ್ಟು ದುಡ್ಡು ಕೊಟ್ಟಿ ಅಂತ ಅವರೇ ಬಾಯ್ ಬಿಟ್ಬಿಡ್ತಾರಪ್ಪ. ಅವರೇ ಬಿಡ್ತಾರಲ್ವೇನಪ್ಪ? ಏನಪ್ಪ ಯಾವ ಯಾವ ಪೋಸ್ಟ್ಗೆ ಎಷ್ಟು ಲಂಚ ಕೊಟ್ಟಿದ್ಯಾ ಅಂದ್ರೆ ಅವರೇ ಹೇಳ್ತಾರೆ. ನಮಗೆಲ್ಲ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಾಯ್ತು, ಮಾಡಬೇಕಾಗಿರೋದು ಉಸ್ತುವಾರಿ ಸಚಿವ, ಅಗ್ರಿಕಲ್ಚರ್ ಸಚಿವ, ಅವ್ರಿಗೆ ಮಾಡಬೇಕು ಬ್ರೈನ್ ಮ್ಯಾಪಿಂಗ್, ಎಲ್ಲೆಲ್ಲಿ ತಿಂದಿದ್ಯಪ್ಪ ಅಂತ ಅವ್ರು ಸತ್ಯ ಹೇಳ್ಬೇಕಾಗಿರೋದು.
ಅತ್ತ ಜೆಡಿಎಸ್ ನಾಯಕರು ಹರಿಹಾಯ್ತಿದ್ರೆ ಇತ್ತ ಚಲುವರಾಯಸ್ವಾಮಿ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಕುಟುಂಬ ಸಮೇತ ಕೋಡಿಮಠಕ್ಕೆ ಭೇಟಿ ನೀಡಿ ಕೋಡಿಮಠದ ಶ್ರೀಗಳ ಆಶೀರ್ವಾದ ಪಡೆದರು.
ಇದೊಂದು ಕಡೆ ಆದ್ರೆ ಈತ ಡಿಸಿಎಂ ಮೇಲೆ ಸಿಟಿ ರವಿ ಕೂಡ ಇದೇ ರೇಂಜ್ಗೆ ಮುಗಿಬಿದ್ದಿದ್ದಾರೆ. ಸಿಕ್ಕ ಸಿಕ್ಕ ಕಡೆ ತಿರುಗಿಸಿ ಮುರುಗಿಸಿ ಹುಡುಕಿ ಹುಡುಕಿ dk shivakumar ವಿರುದ್ಧ ಮಾತಿನ ಬಾಣಗಳನ್ನೇ ಪ್ರಯೋಗ ಮಾಡ್ತಿದ್ದಾರೆ. ಎಲ್ಲಾ ಕೇಳಿಸ್ಕೊಳ್ತಾ ಅತ್ತಲಿಂದ ಡಿಕೆ ಸೈಲೆಂಟ್ ಆಗಿ I am watching ಅನ್ನೋ ಉತ್ತರ ಕೊಟ್ಟಿದ್ದಾರೆ.
ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಹುದ್ದೆಯಿಂದ ಕೆಳಗಿಳಿದ ಮೇಲೆ ಸಿಟಿ ರವಿ ರಾಜ್ಯ ರಾಜಕೀಯದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಹೋಗಿ ಬಂದು ಮಾತೆತ್ತಿದ್ರೆ dk shivakumar ವಿಷಯ ಹಿಡಿದು ಆಗಿಂದಾಗೆ ವಾಗ್ದಾಳಿ ಮಾಡುತ್ತಿದ್ದಾರೆ. ಪ್ರಚಾರಕ್ಕಾದ್ರೂ ಡಿಕೆಶಿನೇ ಟಾರ್ಗೆಟ್ ಅಂತಾದ್ರೂ ತಿಳ್ಕೊಳ್ಳಿ, ಆದ್ರೆ ಸಿಟಿ ರವಿ dk shivakumar ಬಗ್ಗೆ ಕೊಡ್ತಿರೋ ದಿನಕ್ಕೊಂದು ಹೇಳಿಕೆ ವಿವಾದ ಹುಟ್ಟು ಹಾಕ್ತಿದೆ. ನಿನ್ನೆ ಡಿಕೆಶಿ ಕೊತ್ವಾಲನ ಶಿಷ್ಯ ಅಂದ್ರು ರವಿ, ಇವತ್ತು ಡಿಕೆಶಿ ಆ ದಿನಗಳನ್ನ ಕೆಣಕಿದ ರವಿ.
ಆ ದಿನಗಳ ಮೂಡ್ನಲ್ಲೇ ಇರಬಾರ್ದು ಅವರು. ಅವರು ಅಕ್ಸೆಪ್ಟಬಲ್ ಕ್ಯಾರೆಕ್ಟರ್ ಆಗಿ ಬದಲಾಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ನಾನು ಅವರಷ್ಟು ವಯಸ್ಸಿನಲ್ಲಿ ಹಿರಿಯ ಅಲ್ಲ, ಅವರಷ್ಟು ರಾಜಕಾರಣದ ಅನುಭವ ಇರೋನಲ್ಲ, ಅವರಷ್ಟು ಆರ್ಥಿಕವಾಗಿ ಶ್ರೀಮಂತ ಅಲ್ಲ, ಅವರಷ್ಟು ಅಧಿಕಾರವೂ ನನ್ನ ಹತ್ರ ಇಲ್ಲ. ನಾನೀಗ ಉಪಮುಖ್ಯಮಂತ್ರಿ ಇದ್ದೀನಿ, ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದೀನಿ. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗೋದಕ್ಕೆ ಬೇಕಾಗಿರ್ತಕ್ಕಂಥ ಯೋಗ್ಯತೆಯನ್ನು ಗಳಿಸ್ಕೊಳ್ಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅವರು ಹೇಳಿಕೆ ಕೊಡ್ತಾರೆ, ಕೊಡೋ ರೀತಿನಲ್ಲಿ ಬದಲಾಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಈ ಸರ್ಕಾರದ ವ್ಯವಹಾರ ಹೇಗೆ ನಡೀತಾ ಇದೆ, ಒಳ ವ್ಯವಹಾರ ಹೇಗೆ ನಡೀತಾ ಇದೆ ಅನ್ನೋದು ಗೊತ್ತಾಗೋದಕ್ಕೆ ಬಹಳ ಕಾಲ ಏನು ತಗೊಳ್ಳೋದಿಲ್ಲ. ನಿಮಗೂ ಮುಂದಿನ ದಿನಗಳಲ್ಲಿ ಮಸಾಲೆ ಸಹಿತ ಸಿಗ್ಬೋದು, ಕಾದ್ ನೋಡೋಣ. ಈಗ ನನಗೆ ಕೊರತೆ ಇರೋದು ತುಂಬಬೇಕು ಅಂದರೆ ಅವ್ರ ಕೋಟಿನ ಟ್ರಾನ್ಸ್ಫರ್ ಮಾಡಬೇಕು, ನನಗೆ ಖಂಡಿತ ಬೇಡ. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಕೋಟಿ ಗಳಿಕೆಯ ಸಿದ್ಧ ವಿದ್ಯೆಯನ್ನು ರಾಜ್ಯದ ರೈತರಿಗೆ ತಿಳಿಸ್ಕೊಡಿ. ರಾಜ್ಯದ ರೈತರು ನಿಮ್ಮನ್ನು ದೇವರು ಅಂತ ಭಾವಿಸ್ತಾರೆ.
ಸಿಟಿ ರವಿಯ ಒಂದೊಂದು ಮಾತುಗಳು ನನಗೆ ಕೇಳಿಸ್ತಿದೆ. ಸಮಯ ಬರಲಿ, ಶುಭ ಘಳಿಗೆ, ಶುಭ ಮುಹೂರ್ತದಲ್ಲಿ ಉತ್ತರ ಕೊಡ್ತೀನಿ ಅಂದ್ರು ಉಪಮುಖ್ಯಮಂತ್ರಿಗಳು.
ಆ ದಿನಗಳ ಮೂಡ್ನಲ್ಲೇ ಇರಬಾರ್ದು ಅವರು. ಅವರು ಅಕ್ಸೆಪ್ಟಬಲ್ ಕ್ಯಾರೆಕ್ಟರ್ ಆಗಿ ಬದಲಾಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ.
ಎಲ್ಲ ಯಾರು ಏನೇನು ಮಾತಾಡಬೇಕು ಯಾರು ಏನೇನು ಮಾಡಬೇಕು ಎಲ್ಲ ಅವ್ರದ್ದೆಲ್ಲ ಮುಗೀಲಿ, ಆಮೇಲೆ ಟೈಮ್ ಇದೆ. ಶುಭ ಮುಹೂರ್ತ ಏನಿದೆ ರೀ, ಕೆಲಸ ಏನಿದೆ, ನಾವೇನು ಮಾಡ್ತಾ ಇದ್ದೀವಿ, ನಮಗೇನು ಗೊತ್ತಾಗಿದೆ, ಅದನ್ನು ನಾವು ಪಾಪ ಭಾಳ ಚರ್ಚೆ ಮಾಡ್ತಿದ್ರಲ್ಲ, ಅದಕ್ಕೆಲ್ಲ ಉತ್ತರ ಕೊಡಬೇಕಲ್ಲ, ಉತ್ತರ ಕೊಡೋಣ.
ತಪ್ಪು ಯಾರೇ ಮಾಡಿದ್ರು ತಪ್ಪೇ ಅಲ್ವಾ? ಅವ್ರು ಮಾಡ್ದಾಗ ಒಂಥರ, ಮತ್ತೊಬ್ರು ಮಾಡಿದಾಗ ಇನ್ನೊಂಥರ ಅಂದ್ರೆ ತಪ್ಪು ಅಂತ ಹೇಳೋರ ಉದ್ದೇಶದ ಬಗ್ಗೆನೇ ಪ್ರಶ್ನೆ ಬರೋದಿಲ್ವಾ? ಉಪ್ಪಿ ಮಾತಿನಿಂದ ಆದ ಪ್ರಮಾದದ ರೀತಿಯಲ್ಲೇ ಹಿಂದೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತು ಎಂ ಬಿ ಪಾಟೀಲ್ ಮಾಡಿದ್ದು ಈಗ ಸದ್ದು ಮಾಡ್ತಿದ್ದು ಸರ್ಕಾರ ಮುಜುಗರಕ್ಕೆ ಸಿಲುಕುವಂತೆ ಮಾಡಿದೆ.
ಅವಹೇಳನಕಾರಿ ಪದ ಬಳಕೆ, ಉಪೇಂದ್ರಗೆ ಪೆಟ್ಟು.
ಊರ್ನ ಮಾಡಬೇಡ್ರಿ, ಊರ್ನ ಮಾಡಬೇಡ್ರಿ.
ಸಚಿವ ಮಲ್ಲಿಕಾರ್ಜುನ್ರಿಂದಲೂ ಅದೇ ಎಡವಟ್ಟು. ಅವಹೇಳನಕಾರಿ ಪದ ಬಳಸಿದ್ರು ಅಂತ ನಟ ಉಪೇಂದ್ರ ವಿರುದ್ಧ ವಿವಿಧ ಸಂಘಟನೆಗಳು ಸಿಡಿದೆದ್ದಿದ್ವು. ಬೆಂಗಳೂರು, ಮಂಡ್ಯ ಸೇರಿದಂತೆ ಹಲವೆಡೆ ದೂರು ಕೊಟ್ಟಿದ್ವು. ಆದರೆ ಹೈಕೋರ್ಟ್ ತಡೆ ಬಳಿಕ ಕೇಸ್ ತಣ್ಣಗಾಗಿತ್ತು. ಇದೀಗ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಹೇಳಿಕೆ ವೈರಲ್ ಆಗ್ತಿದೆ. ಸಚಿವರು ಕೂಡ ದಲಿತರನ್ನ ಅವಹೇಳನ ಮಾಡಿದ್ದಾರೆ ಅಂತ ರಾಜಾಜಿನಗರ, ದಾವಣಗೆರೆಯ ಸಿಇಎನ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ಅನುಮತಿ ಇಲ್ಲದೆ ವಿಡಿಯೋ ಬಳಸಿದ್ದಾರೆ ಅಂತ ವಿಜಯಕುಮಾರ್ ಹಿರೇಮಠ್ ಎಂಬುವವರ ವಿರುದ್ಧ ಕಾಂಗ್ರೆಸ್ ದೂರು ದಾಖಲಾಗಿದೆ.
ಅದೇನೋ ನನಗೆ ಗೊತ್ತೇ ಇಲ್ಲ ಅದು ಏನು ಏನು ಮಾತಾಡಿದ್ರು, ಎಲ್ಲಿ ಮಾತಾಡಿದ್ರು ಅಂತೇಳಿ ನನಗೇನದು ಅರ್ಥ ಅರ್ಥ ಆಗಿಲ್ಲ, ಗೊತ್ತಿಲ್ಲ, ನಾನು ಕೇಳಿಲ್ಲ, ಅವ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲಪ್ಪ.
ಸಚಿವರ ವಿರುದ್ಧ ದೂರು ದಾಖಲಾಗ್ತಿದ್ದಂತೆ ಸಿಎಂ siddaramaiah ಸರ್ಕಾರಕ್ಕೆ ಮತ್ತೊಂದು ಕಿರಿಕಿರಿ ಶುರುವಾಗಿದೆ. ಸಚಿವರ ಜಾತಿ ನಿಂದನಾತ್ಮಕ ಮಾತನ್ನೇ ಬಿಜೆಪಿ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಮುಂದಾಗಿದೆ. ಇದೇ ವಿಷಯವನ್ನ ಮುಂದಿಟ್ಟುಕೊಂಡು ಹೋರಾಟ ಮಾಡುವುದಕ್ಕೆ ಕಮಲ ನಾಯಕರು ಸಜ್ಜಾಗಿದ್ದಾರೆ. ಸಚಿವರ ಹೇಳಿಕೆಯನ್ನ ಮತ್ತೋರ್ವ ಸಚಿವ ಡಾಕ್ಟರ್ ಪರಮೇಶ್ವರ್ ಪರೋಕ್ಷವಾಗಿ ಖಂಡಿಸಿದ್ದಾರೆ. ಯಾರೂ ಕೂಡ ಇಂಥ ಹೇಳಿಕೆಗಳನ್ನ ಸಹಿಸಲ್ಲ. ಒಂದು ಸಮುದಾಯದ ಬಗ್ಗೆ ಕೀಳಾಗಿ ಮಾತನಾಡುವುದನ್ನ ನಿಲ್ಲಿಸಬೇಕು. ಸಚಿವರೇ ಆಗಲಿ ಯಾರೇ ಆಗಲಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ತೀವಿ ಎಂದಿದ್ದಾರೆ.
ನೋಡಿ, ಅವರು ಅರ್ಥ ಮಾಡ್ಕೊಳ್ಬೇಕು, ಇದನ್ನು ಯಾರು ಸಹಿಸೋದಿಲ್ಲ, ನಾವು ಕೂಡ ಯಾರು ಸಹಿಸೋದಿಲ್ಲ. ನಾಣ್ಣುಡಿ ಮಾಡಿದ್ರು, ಪ್ರವರ್ಬ್ಸ್ಗಳು ಮಾಡಿದ್ರು, ಅದೆಲ್ಲ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಅದೆಲ್ಲ ಅಂತಹ ಕೆಟ್ಟ ನಾಣ್ಣುಡಿಗಳು ಆಗಬಾರ್ದು.
ಸಾಮಾಜಿಕ ಜಾಲತಾಣದಲ್ಲಿ ಮತ್ತೊಂದು ಟ್ವೀಟ್ ವೈರಲ್ ಆಗ್ತಿದೆ. ಸಚಿವ ಎಂಬಿ ಪಾಟೀಲ್ ಕೂಡ ಅದೇ ಪದ ಬಳಸಿದ್ರು ಎಂದು ಟ್ವೀಟ್ನ ಸ್ಕ್ರೀನ್ಶಾಟ್ ಶೇರ್ ಮಾಡಲಾಗ್ತಿದೆ.